ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಆತ್ಮೀಯ ಸ್ನೇಹಿತರೆ, ಮುಂದೆ ಬರುವಂಥ ಕಡ್ಡಾಯ ಕನ್ನಡ ಪರೀಕ್ಷೆಗೆ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ PDO ಎಕ್ಸಾಮ್ಗೆ ಯಾವ ರೀತಿ ಬರೆಯಬೇಕು, ಯಾರು ಬರೆಯಬೇಕು ಅಂತ ನಿಮಗೆ ಭಾಳ ಗೊಂದಲ ಇರುತ್ತೆ ಸ್ನೇಹಿತರೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲು ನೋಡಿ ಸ್ನೇಹಿತರೆ, ಕಡ್ಡಾಯ ಕನ್ನಡ PDO ಮತ್ತು ವಿಲೇಜ್ ಅಕೌಂಟ್ ಪರೀಕ್ಷೆಗಳಿಗೆ ನೋಡಿರಿ ಯಾರು ಬರೆಯಬೇಕು, MCQ ಅಥವಾ ಡಿಸ್ಕ್ರಿಪ್ಟಿವ್ ಅಂದರೆ ನೋಡಿರಿ ಬಹು ಆಯ್ಕೆಯ ಪ್ರಶ್ನೆಗಳು ಅಥವಾ ಬರೆಯೋದಿರೋಂಥ ಗೊಂದಲ ಇರುತ್ತೆ ಸ್ನೇಹಿತರೆ, ಅಥವಾ ಯಾವಾಗ ಪರೀಕ್ಷೆ, ಇಷ್ಟೆಲ್ಲ ನಿಮ್ಮ ಗೊಂದಲಗಳಿಗೆ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಕ್ಲಾಸನ್ನು ಎಲ್ಲರೂ ನೋಡಿ. ಮೊದಲಾಗಿ ನೋಡಿ ಸ್ನೇಹಿತರೆ, ಕಡ್ಡಾಯ ಕನ್ನಡ ನೋಡಿರಿ, ಕಡ್ಡಾಯ ಕನ್ನಡ ಪರೀಕ್ಷೆ ನೋಡಿರಿ, VA ಅಂದರೆ ಗ್ರಾಮ ಆಡಳಿತಾಧಿಕಾರಿಯವರು ಬರೆಯೋರು ನೋಡಿ ಸ್ನೇಹಿತರೆ. ಅರ್ಜಿ ಹಾಕಿದ ಎಲ್ಲರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯಬೇಕು ನೋಡಿರಿ. ನೀವು ಯಾರೇ ಅರ್ಜಿ ಹಾಕಿರಿ, ಪ್ರತಿಯೊಬ್ಬರು ಕಡ್ಡಾಯ ಕನ್ನಡ ಪರೀಕ್ಷೆ ಬರೀಲೇಬೇಕು. ಇದು ಇಂಪಾರ್ಟೆಂಟ್, ನೆನಪಿಟ್ಕೊಂಡು ನೋಡ್ರಿ. ಅರ್ಜಿ ಹಾಕಿದ ಪ್ರತಿಯೊಬ್ಬರು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯಬೇಕು. ಅದು ವಿಲೇಜ್ ಅಕೌಂಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, VA ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗೆ ನೋಡ್ರಿ, ಪರೀಕ್ಷೆ ದಿನಾಂಕ ಅಂತ ನೋಡ್ರಿ ಸ್ನೇಹಿತರೆ, ಪರೀಕ್ಷೆ ದಿನಾಂಕ 29/9/2024 ನೋಡ್ರಿ. ಇದು ಕಡ್ಡಾಯ ಕನ್ನಡ ಪರೀಕ್ಷೆ ದಿನಾಂಕ ನೆನಪಿರಲಿ ನೋಡ್ರಿ, 29/9/2024 VA ಪರೀಕ್ಷೆಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುವ ದಿನಾಂಕವಾಗಿದೆ ಸ್ನೇಹಿತರೆ. ನೋಡ್ರಿ, 150 ಅಂಕಗಳು ಒಟ್ಟು ನೋಡ್ರಿ ಸ್ನೇಹಿತರೆ, 150 ಅಂಕಗಳು ಇರುತ್ತವೆ. ಇದರಲ್ಲಿ ನಾವು MCQ ನೋಡ್ರಿ, MCQ ಇರುತ್ತೆ, ನೆನಪಿರಲಿ ನೋಡ್ರಿ. ಕಡ್ಡಾಯ ಕನ್ನಡ ಪರೀಕ್ಷೆ VA ಎಕ್ಸಾಮ್ಗೆ MCQ ಇರುತ್ತೆ, ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡ್ರಿ, MCQ ಇರುತ್ತೆ. ಇದರಲ್ಲಿ ನೋಡ್ರಿ, ಕನಿಷ್ಠ 50 ಅಂಕ ಗಳಿಸಬೇಕು ನೋಡ್ರಿ, ಕನಿಷ್ಠ 50 ಅಂಕ ಗಳಿಸಬೇಕು ಸ್ನೇಹಿತರೆ. ನೀವು 49 ಅಂಕ ಗಳಿಸಿದ್ರು ಕೂಡ ನಿಮಗೆ ಮುಂದೆ ಬರುವಂಥ VA ಎಕ್ಸಾಮ್ಗೆ ಅರ್ಹರಾಗಿರುವುದಲ್ಲ ಸ್ನೇಹಿತರೆ. ಆದ್ದರಿಂದ ಕನಿಷ್ಠ 50 ಅಂಕ ಗಳಿಸಬೇಕು, ಇದು ನೆನಪಿರಲಿ ನೋಡ್ರಿ. ಇದಕ್ಕೆ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ, ನೆನಪಿರಲಿ ನೋಡ್ರಿ. ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಕಡ್ಡಾಯ ಕನ್ನಡ ಪರೀಕ್ಷೆಗೆ ಕನಿಷ್ಠ 50 ಅಂಕ ಗಳಿಸಬೇಕು. 150 ಪ್ರಶ್ನೆ ಇರುತ್ತೆ ಸ್ನೇಹಿತರೆ, ಅದು MCQ ಇರುತ್ತೆ. ಇದನ್ನು ನಾವು KEದವ್ರು ನಡೆಸ್ತಾರೆ ಸ್ನೇಹಿತರೆ, ನೆನಪಿರಲಿ ನೋಡ್ರಿ. ವಿಲೇಜ್ ಅಕೌಂಟ್ ಎಕ್ಸಾಮ್ ಇದೆಯಲ್ಲ, ಇದನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ನಡೆಸ್ತಾರೆ. ಆದ್ದರಿಂದ ಇಷ್ಟೆಲ್ಲ ವಿಚಾರನು VAಗೆ ಯಾರು ಕಡ್ಡಾಯ ಕನ್ನಡ ಪರೀಕ್ಷೆ ಬರೀಬೇಕಂದ್ರೆ ಪ್ರತಿಯೊಬ್ಬರು ಕಡ್ಡಾಯ ಕನ್ನಡ ಪರೀಕ್ಷೆ ಬರೀಬೇಕು. ಆದ್ದರಿಂದ ಇಷ್ಟೆಲ್ಲ ವಿಚಾರ ತಿಳಿದಿರಲೇಬೇಕು. ನಂತರ ನೋಡಿ ಸ್ನೇಹಿತರೆ, PDO ಗ್ರಾಮೀಣಾಭಿವೃದ್ಧಿ ಅಧಿಕಾರಿ ನೋಡ್ರಿ, PDO ಎಕ್ಸಾಮ್ಗೆ ಯಾರು ಕಡ್ಡಾಯ ಕನ್ನಡ ಪರೀಕ್ಷೆ ಬರೀಬೇಕಂದ್ರೆ ನೋಡಿ ಸ್ನೇಹಿತರೆ, ವಿಶೇಷ ಸೂಚನೆ ನೋಡ್ರಿ ಇಲ್ಲಿ 29/11/2022 ನಂತರ ನೋಡ್ರಿ, 29/11/2022 ನಂತರ ಒಮ್ಮೆಯಾದರೂ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದು ಪಾಸಾಗಿರಬೇಕು ಅಥವಾ ನೋಡ್ರಿ ಅವ್ರ ಕಡೆ ಸರ್ಟಿಫಿಕೇಟ್ ಇರಬೇಕು. ನೋಡ್ರಿ ಸ್ನೇಹಿತರೆ, 29/11/2022 ನಂತರ ಯಾರಾದರೂ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದರೆ ಅವರು ಪಾಸಾಗಿರಬೇಕು, ಅದರ ಅವ್ರ ಕಡೆ ಸರ್ಟಿಫಿಕೇಟ್ ಇದ್ದರೆ ಮುಂದೆ ಬರುವಂಥ PDO ಎಕ್ಸಾಮ್ಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುವ ಹಾಗಿಲ್ಲ, ನೆನಪಿರಲಿ ನೋಡ್ರಿ. 29/11/2022 ನಂತರ ಒಮ್ಮೆ ಆದರೂ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದು ಪಾಸಾಗಿರಬೇಕು. ಅಂಥವ್ರು ಮುಂದೆ ಬರುವಂಥ PDO ಎಕ್ಸಾಮ್ಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುವ ನೆಸಸರಿ ಇಲ್ಲ, ನೆನಪಿರಲಿ. ನಂತರ ನೋಡಿರಿ, PDO exam ನೋಡಿರಿ ಸ್ನೇಹಿತರೆ, ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಎಕ್ಸಾಮ್, ಇದನ್ನು KPSC ಅವರು ನಡೆಸ್ತಾರೆ, ನೆನಪಿರಲಿ ನೋಡಿ ಸ್ನೇಹಿತರೆ. ಇದನ್ನು KPSC ಅವರು ನಡೆಸ್ತಾರೆ, ನೆನಪಿರಲಿ ನೋಡಿರಿ. VA exam KA ಅವರು ನಡೆಸ್ತಿದ್ದಾರೆ. ಗ್ರಾಮೀಣಾಭಿವೃದ್ಧಿ ನೋಡಿರಿ, PDO ಎಕ್ಸಾಮ್ನ KPSC ನಡೆಸ್ತಾರೆ, ನೆನಪಿರಲಿ ನೋಡಿ ಸ್ನೇಹಿತರೆ. HK ನೋಡಿರಿ, ಹೈದರಾಬಾದ್ ಕರ್ನಾಟಕ ಕಡ್ಡಾಯ ಕನ್ನಡ ಪರೀಕ್ಷೆ ದಿನಾಂಕ ಅಂದರೆ 16/11/2024 ಸ್ನೇಹಿತರೆ. ನೋಡಿರಿ, ನಾನ್ HK ಕಡ್ಡಾಯ ಕನ್ನಡ ಪರೀಕ್ಷೆ ದಿನಾಂಕ 17/12/2024. ಈ ಎರಡು ದಿನಾಂಕದಲ್ಲಿ PDO ಎಕ್ಸಾಮ್ಗೆ ಕಡ್ಡಾಯ ಕನ್ನಡ ಪರೀಕ್ಷೆ ನಡೆಯುತ್ತದೆ ಸ್ನೇಹಿತರೆ, ನೆನಪಿರಲಿ ನೋಡಿರಿ. ಇದು ಕೂಡ 150 ಅಂಕಗಳು ನೋಡಿರಿ ಸ್ನೇಹಿತರೆ, ಇದು ಕೂಡ 150 ಅಂಕಗಳು ಇರುತ್ತೆ. ಆದರೆ ನೋಡಿರಿ, ಇದು ಇಂಪಾರ್ಟೆಂಟ್, MCQ ಇರುವುದಿಲ್ಲ ನೋಡಿರಿ. PDO ಎಕ್ಸಾಮ್ಗೆ MCQ ಇರುವುದಿಲ್ಲ ಸ್ನೇಹಿತರೆ, ಇದು ಡಿಸ್ಕ್ರಿಪ್ಟಿವ್ ರೇಟ್ ಇರುತ್ತೆ. ಯಾಕಂದರೆ ಬರೆಯೋದಿರುತ್ತೆ ಸ್ನೇಹಿತರೆ, ನೆನಪು. ಯಾಕಂದರೆ ಪ್ರಬಂಧ ಕೇಳ್ಬೋದು, ಗಾದೆ ಮಾತುಗಳು, ಸಮಾನಾರ್ಥಕ ಪದಗಳಾಗಲಿ, ವಿರುದ್ಧಾರ್ಥಕ, ತತ್ಸಮ ತದ್ಭವ, ಇಷ್ಟೆಲ್ಲ ವಿಚಾರಗಳು ಕೇಳ್ಬೋದು ಸ್ನೇಹಿತರೆ. ಆದ್ದರಿಂದ PDO exam MCQ ಇರುವುದಿಲ್ಲ, ಇದು ಡಿಸ್ಕ್ರಿಪ್ಟಿವ್ ಇರುತ್ತೆ. ಇದರಲ್ಲಿ ಕೂಡ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ ಸ್ನೇಹಿತರೆ, ನೆನಪಿರಲಿ ನೋಡಿರಿ. ಯಾವುದೇ ಋಣಾತ್ಮಕ ಅಂಕಗಳು ಇರುವುದಿಲ್ಲ, ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ ನೋಡಿರಿ. ಇದರಲ್ಲೂ ಕೂಡ ನಾವು 50 ಅಂಕಗಳನ್ನು ಪಡೆಯಬೇಕು ನೋಡಿರಿ. ನೀವು ಅರ್ಹತೆ ಪಡೆಯಬೇಕಂದ್ರೆ PDO ಎಕ್ಸಾಮ್ಗೆ 50 ಅಂಕಗಳನ್ನು ಕನಿಷ್ಠವಾಗಿ ಪಡೆಯಬೇಕು. ಇಷ್ಟೆಲ್ಲ ವಿಚಾರ ನೀವು PDO ಮತ್ತು ವಿಲೇಜ್ ಅಕೌಂಟ್ ಸಂಬಂಧಪಟ್ಟಂತೆ ನಿಮ್ಮ ಯಾವ ಗೊಂದಲ ಇದೆ ಅದಕ್ಕೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮಗೆ ಯಾರಿಗೆ ಕನ್ನಡ ತರಗತಿ ಬೇಕು, ನನ್ನ ಪ್ಲೇಲಿಸ್ಟಲ್ಲಿ ಹೋಗಿ ಪ್ರತಿದಿನ ಕನ್ನಡ ತರಗತಿ ಮಾಡಿ, ಅದರಲ್ಲಿ ನಿಮಗೆ ಹಾಕ್ತೀನಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ನಿಮಗೆ ಪ್ರತಿದಿನ ಕನ್ನಡ ತರಗತಿ ಬರುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.